Hi friends, welcome back to my YouTube channel. ಇದು Lavanya Vlogs. ಇವತ್ತೇನೆಂದರೆ ನನ್ನ ಏನು Haircut ಮಾಡ್ಸೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಅಟ್ಲೀಸ್ಟ್ ನಾನು ಎವ್ರಿ 6 ಮಂತ್ ಒನ್ಸ್ ನಾನು ಮಾಡಿಸಿಲ್ಲ ಅಂದ್ರೂ ನಾನು 1 ಇಯರ್ ಒನ್ಸ್ ನಾನು ಮಾಡಿಸೇ ಮಾಡಿಸ್ತೀನಿ. ಸೊ ಹಾಗಾಗಿ ಇವಾಗ ಮಾಡಿಸೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನಾ ಆದರೆ ಅಲ್ಲಿ ವೀಡಿಯೋ ಮಾಡ್ಕೊಳ್ತೀನಿ, ಓಕೆನಾ? ಯಾರು ಮಿಸ್ ಮಾಡದೆ ವಿಡಿಯೋನ ನೋಡಿ. ನಂದು ಇಷ್ಟಿದೆ ನೋಡಿ, ಇದೇನೆಂದರೆ ಇದೆಲ್ಲ ಬಾಲ ಥರ ಹಿಂದೆ ಆಗ್ತಾಯಿದೆ. ಸೊ ಹಾಗಾಗಿ ಸ್ವಲ್ಪ Haircut ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ಕಟ್ ಮಾಡ್ಸೋಕೆ ಹೊರಟಿದ್ದೀನಿ. 4:30 5 o'clock appointment ಇದೆ. ನಾನು ಇವಾಗ ಇಲ್ಲಿಂದ half an hour 25 minutes ಒಳಗಡೆ ನಾನು ಇವಾಗ ಹೋಗಬೇಕು. ನಾನು ಎಲ್ಲಿ Haircut ಮಾಡಿಸೋದು ಎಲ್ಲ ನಿಮಗೆ ತೋರಿಸ್ತೀನಿ, ಓಕೆನಾ? ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ, ಓಕೆ?
ಬಂದೆ ನಾನು ಎಕ್ಸಾಕ್ಟ್ ಒಂದು 5:05ಗೆಲ್ಲ ರೀಚ್ ಆದೆ ನಾನು. ನಂಗಲ್ಲಿ ಇವಾಗ ಇವರು ಫಸ್ಟು ಸ್ಪಿನ್ನಲ್ಲಿದ್ದರು, ಇವಾಗ ಇವ್ರದ್ದೇ ಓನಾಗಿ ವಿಂಗ್ಸ್ ಹೇರ್ ಸ್ಟುಡಿಯೋ ಅಂತ ಹೇಳಿ ಒಂದು ಹೊಸ್ದಾಗಿ ಓಪನ್ ಮಾಡಿದ್ದಾರೆ RR ನಗರದಲ್ಲಿ. ತುಂಬ ಸೆಲೆಬ್ರಿಟೀಸ್ ಕೂಡ ಇವ್ರ ಹತ್ರನೇ ಮಾಡಿಸ್ಕೊಳ್ಳೋದು. ಇವ್ರ ಹೆಸರು ಬಂದು ಬಾಬಿ ಶರ್ಮಾ ಅಂತ ಹೇಳಿಬಿಟ್ಟು, ಬಾಬಿ ಹೇರ್ ಸ್ಟೈಲಿಸ್ಟ್ ಅಂತ ಹೇಳಿ ನೋಡಿ ಸರ್ಚ್ ಮಾಡಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಿಗತ್ತೆ. ಮತ್ತು ಹೇರ್ ಇದು ಏನು ವಿಂಗ್ಸ್ ಹೇರ್ ಸ್ಟುಡಿಯೋ ಅಂತ ಚೆಕ್ ಮಾಡಿ ಗೊತ್ತಾಗತ್ತೆ. ತುಂಬ ಸೆಲೆಬ್ರಿಟೀಸು ಎಲ್ಲ ಇವ್ರ ಹತ್ರ Haircut ಮಾಡಿಸ್ತಾರೆ. ನನಗೆ ಲಾಸ್ಟ್ ಟೈಮ್ ಕೂಡ ಸ್ಪಿನ್ನಲ್ಲಿ ಮಾಡಿಸಿದ್ದೆ ಇವ್ರ ಹತ್ರ. ಹೇರ್ ಗ್ರೋತ್ ಕೂಡ ಚೆನ್ನಾಗಾಗತ್ತೆ. ಕೆಲವ್ರ ಕೈಯಲ್ಲಿ ಹೇರ್ ಗ್ರೋತ್ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ ಅಲ್ವಾ, ಅದೇ ಥರ ಇವ್ರ ಕೈಯಲ್ಲಿ ಚೆನ್ನಾಗಾಗತ್ತೆ. ಮತ್ತು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನೀವು ಯಾವುದೇ ಒಂದು ಫೋಟೋ ತೊಗೊಂಡೋಗಿ ತೋರಿಸೋದು ನಂಗೆ ಈ ಥರ ಬೇಕಂದರೆ ಅದೇ ಥರ ಮಾಡಿಕೊಡ್ತಾರೆ. ಅಥವಾ ನಿಮಗೆ ಅವ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಯಾವ ಥರ ಬೇಕು ಆ ಥರ ನೋಡಿದ್ರೆ ಹೇಳಿದ್ರೆ ಆ ಥರ ಮಾಡಿಕೊಡ್ತಾರೆ. ನಾನು ಹೋದೆ. ಹೋದ್ಮೇಲೆ ನನಗೆ ಯಾವ ಲೆಂತ್ ಇಷ್ಟು ಕಟ್ ಮಾಡಲ ಅಂತ ಕೇಳ್ತಾಯಿದ್ರು. ನಾನು ಇಲ್ಲ, ಇನ್ನೊಂಚೂರು, ಯಾಕಂದರೆ ಸ್ಪ್ಲಿಟನ್ಸ್ ಆಗಿಬಿಟ್ಟಿತ್ತು ಎಂಡಲ್ಲೆಲ್ಲ ತುಂಬ, ಮತ್ತು ಬಾಲ ಥರ ಆಗೋಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಒಂದೆರಡು ಇಂಚ್ 2.5 ಇಂಚಷ್ಟು ಏನು ತೆಗೆಸ್ದೆ. ಹೇರ್ ವಾಶ್ ಕೂಡ ಅವರೇ ಮಾಡ್ತಾರೆ ಅಲ್ಲೇ. ಇಲ್ಲಿ ಹೇಗೆ ಅಂದರೆ ಹೇರ್ ವಾಶ್ ಮಾಡೋದಕ್ಕೊಬ್ಬರು, ಅದನ್ನು ಸ್ವಲ್ಪ ಹೇರ್ ಡ್ರೈ ಮಾಡ್ಕೊಡೋದಕ್ಕೊಬ್ಬರು, Haircut ಅವ್ರು ಮಾಡ್ತಾರೆ ಬಾಬಿ ಶರ್ಮಾ. ಮತ್ತು ಇವಾಗ Haircut ಎಲ್ಲ ಆಯಿತು ನಂದು. ಇವಾಗ ಹೇರ್ ಡ್ರೈ ಮಾಡ್ತಾ ಇದ್ದಾರೆ. ಎಷ್ಟು 5 ಗಂಟೆಗೆ ಹೋಗಿದ್ದಕ್ಕೆ ನಾನು 8 ಗಂಟೆವರೆಗೂ ಆಯಿತು ನಂದು. ಅನ್ಎಕ್ಸ್ಪೆಕ್ಟೆಡಾಗಿ ಹೇರ್ ಕಲರಿಂಗ್ ಕೂಡ ಮಾಡಿಸ್ಕೊಂಡೆ ನಾನು ಇಲ್ಲೇ. ನ್ಯಾಚುರಲ್ ರೆಡ್ ಏನೋ ಮಾಡಿಸ್ಕೊಂಡೆ ನಾನು. ಸೊ ಅದೇನು ತುಂಬ ಇದಾಗಲ್ಲ, ತುಂಬ ಮಾತಾಡಿಸ್ಕೊಂಡು ಫ್ರೆಂಡ್ಲಿ ಆಗಿರ್ತಾರೆ. ನಾನು ಅಂದ್ಕೊಂಡಿದ್ದೆ ಲಾಸ್ಟ್ ಟೈಮ್ ಇವ್ರಿಗೆ ಕನ್ನಡ ಬರಲ್ಲ ಅಂದ್ಕೊಂಡಿದ್ದೆ, ಬಟ್ ಕನ್ನಡ ಈ ಸಲ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. I think ಇವಾಗ ಕಲ್ತಿದ್ದಾರಾ ಅಥವಾ ಏನಂತ ಗೊತ್ತಿಲ್ಲ.
ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು ಕನ್ನಡ, ತುಂಬ ಖುಷಿಯಾಯಿತು. ಆಮೇಲೆ ಕನ್ನಡ ಸಾಂಗ್ಸ್ ಮಾತ್ರ ಪ್ಲೇ ಮಾಡ್ತಾಯಿದ್ರು ಇವರು ಸ್ಟುಡಿಯೋ ಅಲ್ಲಿ. ನಂಗೆ ಅದಂತೂ ಇನ್ನೂ ತುಂಬಾ ತುಂಬ ಖುಷಿ ಕೊಡ್ತಾಯಿತ್ತು. ಸಾಂಗ್ ಪ್ಲೇ ಸ್ಟಾಪ್ ಆಗೋಯಿತು, ಯಾರೋ ಕ್ಲೈಂಟ್ಸ್ ಇದ್ದರು, ಸಾಂಗ್ ಪ್ಲೇ ಮಾಡೋಕ್ಕೆ ಹೇಳ್ತಾನೆ ಇದ್ದರು ಪದೇ ಪದೇ ಇವರು ಅವ್ರಿಗೆ, ಸಾಂಗ್ ಪ್ಲೇ ಮಾಡಿ, ಸಾಂಗ್ ಪ್ಲೇ ಮಾಡಿ ಅಂತ. ಆಮೇಲೆ ಪಾಪ ಸಾರಿ ಕೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರು, 2 ಮಿನಿಟ್ಸ್ ಮೇಡಮ್ ಅಂತ ಹೇಳಿ. ಅವ್ರು ಪ್ಲೇ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಲ್ಲ, ಹಾಗಾಗಿ ಸರ್ಚ್ ಮಾಡಿ ಮಾಡ್ತಾಯಿದ್ರು. ಕನ್ನಡ ಸಾಂಗ್ಸೇ ಒಂದೇ ಎರಡು ಅಷ್ಟೇ ಹಿಂದಿ ಸಾಂಗ್ನ ಕೇಳಿಸ್ಕೊಂಡಿದ್ದು ನಾನು. ಬಟ್ ಆಲ್ಮೋಸ್ಟ್ ಒಂದು 3 ಅವರ್ಸ್ ಕೂತಿದ್ದೆ ನಾನಲ್ಲಿ ಹೇರ್ ಸ್ಟುಡಿಯೋ ಸಲೂನಲ್ಲಿ. ಬಟ್ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಸ್ಟಾಫ್ಗಳು ಅಷ್ಟೇ. ಇವರಂತೂ ತುಂಬ ಅಂದರೆ ತುಂಬ ಫ್ರೆಂಡ್ಲಿ. ಇವ್ರದ್ದು ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗಿ, ಬಾಬಿ ಶರ್ಮಾ ಅಂತ ಹೇಳಿ, ತುಂಬ ನಿಮ್ಗೆ ಹೆಂಗೆ ಕೇಳ್ತೀರೋ ಹಂಗೆ ಮಾಡಿಕೊಡ್ತಾರೆ. ಈಗ ನೋಡಿ, ನಂದಿನ್ನೂ ಹೇರ್ ಸೆಟ್ ಆಗಿಲ್ಲ, ಜಸ್ಟ್ ಹೇರ್ ಕಟ್ಟಾಗಿ ಹೇರ್ ಡ್ರೈ ಮಾಡಿದ್ದಾರೆ. ಮತ್ತು ತುಂಬ ಅಂದರೆ ತುಂಬ ಕ್ಲೀನಿಂಗ್ ಇದೆ. ನಾನು ಇದು ಸೆಕೆಂಡ್ ಟೈಮ್ ಇವ್ರ ಹತ್ರ ಮಾಡಿಸ್ತಾ ಇರೋದು. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ನಂಗೆ. ಅವ್ರದ್ದೇ ಅಪಾಯಿಂಟ್ಮೆಂಟ್ ಬೇಕಂತ ಹೇಳಿ ತೊಗೊಂಡು ಹೋಗ್ತೀನಿ ನಾನು ಯಾವಾಗ್ಲೂ. ಇದು ಹೇರ್ ಕಲರಿಂಗ್ ಮಾಡ್ತಾಯಿದ್ರು. ನನಗಂತೂ 3 ಅವರ್ಸ್ ಕೂತಿದ್ದ ಹತ್ರನೇ ಕೂತು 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 ಸಖತ್ ಬೇಜಾರಾಗಿ ಕತ್ತೆಲ್ಲ ನೋವು ಬರ್ತಾಯಿತ್ತು ಅವರು ಹಾಕುವಾಗ. ಈಗ ಮತ್ತೆ ಹೇರ್ ವಾಶ್ ಆಯಿತು. ಅದೊಂದು 35 ಮಿನಿಟ್ಸ್ ಬಿಟ್ಟರು ನಂಗೆ ಟೈಮ್ ಪಾಸ್ ಮಾಡೋದೇ ತುಂಬ ಕಷ್ಟ ಆಗೋಯಿತು, ಹೆಂಗಪ್ಪ ನಂಗೆ ಆಗೋಗಿತ್ತು. ಇವಾಗ ಮತ್ತೆ ಹೇರ್ ವಾಶ್ ಮಾಡಿ ಬಂದರು. ಈಗ ಮತ್ತೆ ಹೇರ್ ಡ್ರೈ ಮಾಡ್ತಾಯಿದ್ದಾರೆ. I think ತುಂಬ ಜನ ಹೋಗಿರ್ತೀರ, ಗೊತ್ತಿರ್ಬೋದು ನಿಮಗೆಲ್ಲರಿಗೂ. ಯಾರು ಅಂದ್ಕೋಬೇಡಿ ನಾ ಹೇಳಿದ್ದನ್ನೇ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ. Because ಏನಕ್ಕೆ ಅಂದರೆ ಅವರ ಸರ್ವಿಸ್ ಕೂಡ ಹಾಗೇ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಮೇಲೆ ಏನು ಅದು ಡ್ರೈ ಆಗೋಷ್ಟೊತ್ತಿಗೆ 35 ಮಿನಿಟ್ಸ್ ವೆಯ್ಟ್ ಮಾಡಬೇಕಿತ್ತಲ್ಲ, ಕಾಫಿ ಕೊಟ್ಟರು. ನನಗಂತೂ ಆ ಸಾಂಗ್ ಪ್ಲೇ ಆಗ್ತಾಯಿದ್ದಿದ್ದಕ್ಕೂ ಮತ್ತು ಕಂಟಿನ್ಯೂಸ್ ಕಸ್ಟಮರ್ಸ್ ಬರ್ತಾನೆ ಇರ್ತಾರೆ ಕ್ಲೈಂಟ್ಸ್ ಇವ್ರಿಗೆ. ಅದು ಹೇರ್ ಡ್ರೈಯರ್ ಸೌಂಡ್ ಕೇಳಿ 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 ನನಗೆ ಸೈಲೆಂಟಾಗಿದ್ದು ಅಭ್ಯಾಸ ಆಗ್ಬಿಟ್ಟು ಇವಾಗ ಸೌಂಡ್ಗೆ ತಲೆನೋವೇ ಸ್ಟಾರ್ಟ್ ಆಗೋಯಿತು. ಆಮೇಲೆ ಒಂದು ಸ್ಟ್ರಾಂಗ್ ಕಾಫಿ ಕೊಟ್ಟರು, ಕುಡಿದು ಅಷ್ಟು ಟೈಮ್ ಆಯಿತು. ಅದು ಇದು ಸ್ವಲ್ಪ ಗೇಮ್ಗಳೆಲ್ಲ ಆಡಿಕೊಂಡು ನಾನು ಏರ್ಪಾಡ್ ಕೂಡ ತೊಗೊಂಡೋಗಿರಲಿಲ್ಲ. ಇಲ್ಲಾಂದಿದ್ರೆ ಅಟ್ಲೀಸ್ಟ್ ನಾನೊಂದು ಮ್ಯೂಸಿಕ್ ಆದರೂ ಕೇಳ್ಬೋದಿತ್ತು, ಅಂದರೆ ಏನಾದರೂ ರೀಲ್ಸ್ ಆದರೂ ನೋಡ್ಬೋದಿತ್ತು. ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ನಂಗೆ ಅದು ಇಷ್ಟ ಆಗಲ್ಲ ಔಟ್ಸೈಡು. ಸೊ ಹಾಗಾಗಿ ಗೇಮ್ ಆಡ್ಕೊಂಡು ಕೂತಿದ್ದೆ. ಎಲ್ಲ ಆಯಿತು. ನನಗೆ ಭಯ ಆಗ್ಬಿಟ್ಟಿತ್ತು, ಎಲ್ಲಿ ಫುಲ್ ಪರ್ಪಲ್ ಈ ನೇರಳೆ ಹಣ್ಣಿನ ಕಲರ್ ಅದು ನೋಡೋದಕ್ಕೆ, ಬಟ್ ಅದು ಗೊತ್ತಾಗಲ್ಲ, ಬಿಸಿಲಲ್ಲಿ ಮಾತ್ರ ಶೈನಿಂಗ್ ಕಾಣಿಸೋದು, ಮತ್ತು ಲೈಟ್ ಬೆಳಕಾಗಿ ಮಾತ್ರ.
ನನಗೆ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ ಸ್ಟಾರ್ಟಿಂಗು. ಆಮೇಲೆ ಅವರೇ ಸಜೆಸ್ಟ್ ಮಾಡಿದ್ರು, ಇಲ್ಲ ಮುಂದೆ ಇಲ್ಲಿ ಇಟ್ಕೊಳ್ಳಿ ಅಂತ. ಮಿರರ್ ಮುಂದೆ ಇಟ್ಬಿಟ್ಟು ನಾನು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಬಟ್ ನನ್ನ ತಲೆ ಹತ್ರ ಇದೆಯಲ್ಲ ಹಿಂದೆ ಆ ಲೈಟ್ ಒಂದು, ಅದು ಫೋಕಸ್ ಹೊಡಿತಾ ಇದೆ. ಅದು ನಂಗೆ ಅವಾಗಲಿಂದನೂ ಹಾಗೆ ಅನ್ನಿಸ್ತಾ ಇದೆ ಅದು. ಆಮೇಲೆ ಇವಾಗ ಹೇರ್ ಡ್ರೈ ಎಲ್ಲ ಆಯಿತು. ಇವರು ಹೇರ್ ಸೆಟ್ ಮಾಡೋದಕ್ಕೆ ಅಂತ ಬಂದರು. ಲೆಫ್ಟ ರೈಟ ಅಂತ ಕೇಳಿದ್ರು. ಕ್ರಾಪ್ ತೆಗಿಯೋದು ಅಂದರೆ ಹೇರ್ ಸ್ಟೈಲಿಂಗ್ಗೆ ಲೆಫ್ಟ್ ಅಂತ ಹೇಳಿದೆ. ಸೊ ನಾನು ಲೆಫ್ಟಿಗೆ ಯಾವಾಗಲೂ ಫ್ರೀ ಹೇರ್ ಬಿಟ್ಟಾಗ ಲೆಫ್ಟ್ ಕೈಯಲ್ಲಿ ಜಾಸ್ತಿ ಹಿಂಗೆ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಲೆಫ್ಟಿಗೆ ಹೇಳಿದ್ದಕ್ಕೆ ಅವ್ರು ಲೆಫ್ಟಿಗೆ ಮಾಡ್ಕೊಂಡು ಇವಾಗ ಹೇರ್ ಸೆಟ್ ಮಾಡ್ತಾ ಇದ್ದಾರೆ. ಇವರು ಹೇರ್ ಸ್ಟ್ರೈಟ್ನರ್ ಯೂಸೇ ಮಾಡಲ್ಲ. I think ಕೆಲವ್ರು ಯೂಸ್ ಮಾಡ್ತಾರೆ, ಕೆಲವ್ರು ಯೂಸ್ ಮಾಡಲ್ಲ. ನನಗೇನು ತುಂಬ ಇವರು ಮತ್ತು ಏನೋ ಹೀಟ್ ಮಾಡಲ್ಲ ಕೂದಲನ್ನ. ಆದಷ್ಟು ಕಡಿಮೆನಲ್ಲಿ ಯೂಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ನಂಗೆ ಮತ್ತು ರಫ್ ಅನಿಸಲ್ಲ ಕೂದಲು. ತುಂಬ ಅಂದರೆ ತುಂಬ ಸಾಫ್ಟ್ ಇರುತ್ತೆ, ಹೂ ಮುಟ್ದಷ್ಟು ಸಾಫ್ಟ್ ಆಗುತ್ತೆ. ನನಗಂತೂ ತುಂಬ ಇಷ್ಟ ಇವ್ರ ಸರ್ವೀಸು. ಹಾಗಾಗಿ ನಾನು ಇಲ್ಲೇ ಹೋಗ್ತೀನಿ. ಮತ್ತು ಪ್ರೈಸಿಂಗ್ ಕೂಡ ನಾವು ಈ ಲೋಕಲ್ ಸಲೂನ್ ಪಾರ್ಲರ್ಗಳಲ್ಲೆಲ್ಲ 600-700 ರೂಪಾಯಿ ಕೊಟ್ಬಿಟ್ಟು ನಾವು ಮಾಡಿಸ್ಕೊಳ್ತೀವಿ. Haircut ಸರಿಗೆ ಮಾಡಲ್ಲ, ಅವ್ರು ಏನು ಮಾಡಿಕೊಡ್ತಾರೋ ಅದನ್ನು ಮಾಡಿಸ್ಕೊಂಡು ಬರಬೇಕಾಗತ್ತೆ. ಬಟ್ ಇಲ್ಲಿ ಹಾಗಲ್ಲ, ಸೇಮ್ ಅಮೌಂಟಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಏನು ಮಾಡಿಕೊಡ್ತಾರೆ. ನಾವು ಶಾಪ್ನ ನೋಡಿ ತುಂಬ ಕಾಸ್ಟ್ಲಿ ಅನ್ಕೋತೀವಿ, ಬಟ್ ನೋ, ತುಂಬ ಕಡಿಮೆ ಇರುತ್ತೆ. ಬೇಕಾದ್ರೆ ನೀವು ಕಾಲ್ ಮಾಡಿ ಕೇಳ್ಕೊಂಡು ಹೋಗಿ. ಎನಿ ಕಟ್ 700 ರುಪೀಸ್ ಇರುತ್ತೆ ಇವ್ರ ಹತ್ರ. ಬಟ್ ಹೇರ್ ಕಲರಿಂಗೇ ಜಾಸ್ತಿ ಇರುತ್ತೆ, ಅದನ್ನು ನೀವು ಚೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಬಂದರು ನೋಡಿ, ಅವ್ರು ನನಗೆ ಹೇಳ್ತಾಯಿದ್ರು. ಈ ಸಲ ನಾನು ಬೇರೆ Haircut ಮಾಡಿಸ್ದೆ, ಈ ಸಲ ಬಟರ್ಫ್ಲೈ ಲೇಯರ್ ಮಾಡಿಸ್ದೆ. ಲಾಸ್ಟ್ ಟೈಮ್ ನಾನು ಬೌನ್ಸಿ ಲೇಯರ್ ಮಾಡಿಸಿದ್ದೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವರು ಕೂಡ ಒಂದು ಇನ್ಸ್ಟಾಗ್ರಾಮ್ ರೀಲ್ ಮಾಡೋದು ಹಾಕೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ವೀಡಿಯೋ ಮಾಡ್ಕೊಳ್ತಾಯಿದ್ರು. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಈ ಸಲ ಫ್ರಂಟ್ ಸ್ವಲ್ಪ ಶಾರ್ಟ್ ಮಾಡಿಸಿದ್ದೀನಿ. ನನಗಂತೂ ಎಷ್ಟು ಸಲ ನೋಡಿಕೊಂಡ್ರು ಎಷ್ಟು ಸಲ ಹೇಳಿದ್ರೂ ಕಡಿಮೆ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಅವ್ರ ಸರ್ವೀಸು. ಏನು ಹೇಳಬೇಕಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಇವಾಗ ರೀಲ್ಗೆ ಇದು ಮಾಡ್ಕೊತಾಯಿದ್ರು, ವೀಡಿಯೋ ಮಾಡಿಕೊಡ್ತಾಯಿದ್ರು, ನನಗೂ ಕೂಡ ಮಾಡಿಕೊಡ್ತಾಯಿದ್ರು. ನನಗೆ ಕಳಿಸ್ಕೊಟ್ರು ಅವರು ಇನ್ಸ್ಟಾನಲ್ಲಿ. ನಾನೇ ಅದನ್ನು ಕೊಲಬ್ರೇಟ್ ಮಾಡಿದ್ದೀನಿ ನೋಡಿ. ಯಾರಾದರೂ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ನಾನು ಲಿಂಕ್ ಕೂಡ ಆ್ಯಡ್ ಮಾಡಿರ್ತೀನಿ, ನನ್ನ ಬಯೋನಲ್ಲಿರುತ್ತೆ. ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ Hairstyle ಅಂತೂ.
ಹೇರ್ ಮನೆಗೆ ಬಂದಮೇಲಂತೂ ಬರೀ ಹೇರ್ಸು ಹಿಂಗೆ ಅದು ಫ್ರಂಟ್ ಹೇರ್ ಕಟ್ ಶಾರ್ಟ್ ಬೇರೆ ಮಾಡಿಸ್ಬಿಟ್ಟಿದ್ದೀನ, ಅದು ಫ್ರಂಟ್ ಕಣ್ಣತ್ರ ಬೀಳ್ತಾ ಇರುತ್ತಾ, ಅದು ಹಿಂಗೆ ಸೈಡ್ ಮಾಡಿ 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 ಅಯ್ಯೋ ನನ್ನ ಹಸ್ಬೆಂಡ್ ಅಂದ್ರೆ ಎಷ್ಟು ಮಾಡ್ತೀಯಾ ಅಂತ. ಅದು ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ ಕ್ರೇಜ್. ಹೇರ್ ಕಟ್ ಮಾಡಿಸ್ದಾಗಂತೂ ಇಲ್ಲಿಲ್ದಿಲ್ದೋ ಲವ್ ಬಂದ್ಬಿಡುತ್ತೆ ಅವ್ರಿಗೆ, ಹೆಣ್ಮಕ್ಳಿಗೆ ಅವ್ರ ಹೇರ್ ಮೇಲೆ. ನನಗಂತೂ ಅದರಲ್ಲಿ ಇನ್ನೂ ತುಂಬ ಜಾಸ್ತಿ ಲವ್ವು ನನ್ನ ಹೇರ್ ಮೇಲೆ. ನಾನು ಹೇರ್ ಕಟ್ ಮಾಡ್ಸೋದಕ್ಕೂ ಅಷ್ಟೇನು ಇದು ಮಾಡಲ್ಲ, ಏನಿಲ್ಲ, ಕಟ್ ಮಾಡಿಸ್ತಾ ಇರ್ತೀನಿ. But actually at least 3 months once trim ಆದರೂ ಮಾಡಿಸ್ಬೇಕು. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದಾದಿದ್ದು ನೆಕ್ಸ್ಟ್ ಡೇ ವ್ಲಾಗು. ಸುಮ್ಮನೆ ಹಾಗೆ ಬೇಜಾರಾಗಿತ್ತು ಅಂತ ಹೇಳಿ ಒಂದು ರೌಂಡ್ ಹೋದ್ವಿ. ಇಡ್ಲಿ ಎಲ್ಲ ತಿನ್ಕೊಂಡು ಅಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ಜನ ಇದ್ದರು. ಆಮೇಲೆ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಒಂದು ಜ್ಯೂಸ್ ಕುಡ್ಕೊಂಡು ಹಾಗೆ ಒಂದು ರೌಂಡ್ ಬರ್ತಾಯಿದ್ವಿ ಹೂ ತೊಗೊಂಡು. ನಮ್ಮದು ಫ್ರಿಡ್ಜ್ ಬೇರೆ ಕೆಟ್ಟೋಗಿದೆ ಗೈಸ್, ಅದೊಂದು ಬೇಜಾರಾಗ್ತಾಯಿದೆ, ತುಂಬ ಬೇಜಾರಾಗ್ತಾಯಿದೆ. ಇದು ಪ್ರತಿ ಸಲನೂ ಹಿಂಗೆ ಆಗ್ತಾಯಿದೆ ಫ್ರಿಡ್ಜ್ ಕೆಟ್ಟೋಗಿ. ಆಮೇಲೆ ಇಲ್ಲಿ ಬರ್ತಾ ಹಾಗೆ ಒಂದು ಶಾಪಲ್ಲಿ ನೋಡೋಣ ಸುಮ್ಮನೆ ಹಾಗೆ ಆ ದೂರದಿಂದ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಲಿಪ್ಪರ್ಸು. ಸರಿ ನೋಡೋಣ ಅಂತ ಹೇಳಿ ಹೋದೆ. ಬಟ್ ನನಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ದೂರದಿಂದ ಇಷ್ಟ ಆಗೋದು, ಇಷ್ಟ ಆಗಿದ್ದು ಪ್ರೈಸ್ ಸೈಜ್ ಸಿಗ್ತಾ ಇರಲಿಲ್ಲ, ಸಿಕ್ಕಿದ್ದು ಇಷ್ಟ ಆಗ್ತಾ ಇರಲಿಲ್ಲ ಹಾಗನ್ನಿಸ್ತು. ಮತ್ತು ಕೆಲವೊಂದು ಸೈಜು ಸಿಕ್ಕಿ ಇಷ್ಟನೂ ಆದರೆ ಅದು ಹಾರ್ಡ್ ಇರ್ತಾಯಿತ್ತು, ಮತ್ತು ಸ್ಲಿಪ್ ಆಗುತ್ತೆ ಟೈಲ್ಸ್ ನೆಲದಲ್ಲೆಲ್ಲ ಓಡಾಡಲಿಕ್ಕೆ, ಸ್ಟೇರ್ ಕೇಸ್ ಹತ್ತುವಾಗ ಇಳಿವಾಗ ಎಲ್ಲ. ಸೊ ಹಾಗಾಗಿ ನನಗೆ ಅದು ಅಷ್ಟಿಷ್ಟ ಆಗಲಿಲ್ಲ. ಒಂದು ಶೂ ನೋಡಿದೆ, ಬಟ್ ಅದು ಓವರ್ ರೇಟ್ ಹೇಳಿಬಿಟ್ರು. ಓಕೆ ಅಂತ ಹೇಳಿ ನೋಡ್ತಾ ಇದ್ದೀನಿ ಬೇರೆ ಯಾವ ಥರ ತೊಗೊಳ್ಳೋಣ ಅಂತ. ಎಲ್ಲ ಓಲ್ಡ್ ಫ್ಯಾಷನ್ ಥರ ಇತ್ತು, ಕೆಲವೊಂದು ಚೆನ್ನಾಗಿರೋದಿತ್ತು, ಬಟ್ ನಂಗೆ ಅದು ಇಷ್ಟ ಆಗ್ತಾಯಿಲ್ಲ. ನನಗೆ ಸ್ವಲ್ಪ ಸಾಫ್ಟಾಗಿ ಒಂದು ಸ್ವಲ್ಪ ನ್ಯೂ ಲುಕ್ಕಲ್ಲಿ ಇರಬೇಕು. ನೋಡ್ತಾ ಇರ್ಬೋದು, ಹಿಂದೆ ಪೋನಿ ಹಾಕಿದ್ದೀನಿ, ಆದರೂ ಹೇರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಈ ವಿಡಿಯೋ ಅಲ್ಲ, ಇನ್ನೊಂದು 100 ವಿಡಿಯೋ ಕೊಟ್ರು ಒಂದು 10 ನಿಮಿಷ ಅಲ್ಲ 20 ನಿಮಿಷ ಇದ್ರೂ ಇದನ್ನೇ ಹೇಳ್ತಾ ಇರ್ತೀನಿ. ಅಷ್ಟು ಚೆನ್ನಾಗಿ, ಅಷ್ಟು ಇಷ್ಟ ಆಗ್ಬಿಟ್ಟಿತ್ತು, ಅಷ್ಟು ಚೆನ್ನಾಗಿ ಕೂಡ ಮಾಡಿಕೊಟ್ಟಿದ್ರು. ದಯವಿಟ್ಟು ನೀವು ಯಾರಾದರೂ ಹೇರ್ ಕಟ್ ಮಾಡಿಸೋದಿದ್ರೆ RR Nagar ನಿಯರಲ್ಲಿ ಎಲ್ಲಾದರೂ ಇದ್ದರೆ ಈ ಸೈಡು RR Nagar side ದಯವಿಟ್ಟು ಹೋಗಿ ನೀವು ಮಾಡಿಸಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅಪಾಯಿಂಟ್ಮೆಂಟ್ ತೊಗೊಂಡೋದ್ರೆ ನೀವು ವೆಯ್ಟ್ ಮಾಡೋ ಹಾಗೆ ಇಲ್ಲ, ಬೇಗ ಮಾಡಿಸ್ಕೊಂಬರ್ಬೋದು. ಹಾಗಾಗಿ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಅಲ್ಲಿ ಯಾವುದೂ ಇಷ್ಟ ಆಗಿಲ್ಲ, ಹಾಗಾಗಿ ನಾನು ಹಾಗೆ ಬಂದೆ. ಜಸ್ಟ್ ಅಲ್ಲೊಂದು ನರ್ಸರಿ ಇತ್ತು, ಹಾಗಾಗಿ ಹಂಗೆ ವೀಡಿಯೋ ಮಾಡ್ಕೊಂಡು ಮನೆಗೆ ಬಂದ್ವಿ. ಅದಾದ ನೆಕ್ಸ್ಟು ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ.